Hi guys, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀವಿ. ನಾವಿಲ್ಲಿ ಆರಾಮಾಗೇ ಇದ್ದೀವಿ. ಇವತ್ತು ಟಾಪಿಕ್ ಏನಂದರೆ, ಸಿಂಪಲ್ಲಾಗಿ, ಈಸಿಯಾಗಿ, ಟೇಸ್ಟಾಗಿ ಸೆಟ್ ದೋಸೆ ಮಾಡುವ ವಿಧಾನ ನೋಡೋಣ ಬನ್ನಿ.
ಈ ವಾಯ್ಸ್ ಬಂದ್ಬಿಟ್ಟು ನನ್ನ ತಮ್ಮಂದು.
ಮೊದಲಿಗೆ ನಾವು ಈರುಳ್ಳಿ, ಕ್ಯಾರೆಟ್ ತುರಿ ಹಾಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನ ಚಿಕ್ಕದಾಗಿ ಹಚ್ಕೊಂಡು ಬ್ಯಾಟರ್ ಒಳಗಡೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು
ಅದನ್ನು ನಾವು 5 ಮಿನಿಟ್ಸ್ ಈಚೆಗಡೆ ಎತ್ತಿಟ್ಕೋಬೇಕು. ನೆಕ್ಸ್ಟು ನಾವು ಚಟ್ನಿಗೋಸ್ಕರ ನಾನಿಲ್ಲಿ ಕಡಲೆಪಪ್ಪು, ಕಡಲೆಬೀಜ, ಕಾಯಿ ತುರಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಗ್ರೈಂಡ್ಗೆ ಹಾಕೋದು. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ, ಹಾಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಚಟ್ನಿ ಈ ಥರ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅಷ್ಟೊತ್ತಿಗೆ ನಾನು ಹಂಚಿಟ್ಕೊಂಡಿದ್ದೆ. ನೋಡಿ, ಗ್ಯಾಸ್ ಮೇಲೆ ಹಂಚಿಟ್ಕೊಂಡಿದ್ದೆ, ಹಂಚು ಕಾದಿತ್ತು. ನಾನು ಹೇಳ್ತಿದ್ನಲ್ವ, ಈರುಳ್ಳಿನ ನಾನು ಜಾಸ್ತಿ ಹಂಚಿಗೆ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಹಾಕಿದ ತಕ್ಷಣ ನಾನು ಸೆಟ್ ದೋಸೆ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಬ್ಯಾಟರು, ಅದನ್ನೆಲ್ಲ ಹಂಚಿನ ಮೇಲೆ ಹಾಕಿದೆ. ಹಂಚಿನ ಮೇಲೆ ಹಾಕಿದ ತಕ್ಷಣ ಅದಕ್ಕೆ ಸ್ವಲ್ಪ ಮೇಲ್ಗಡೆ ಆಯಿಲ್ ಅಪ್ಲೈ ಮಾಡಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸೆಟ್ ದೋಸೆ ಅಂತೂ. ಒಂದು ಸಲ ಟ್ರೈ ಮಾಡ್ತೀನಿ. ನೋಡಿ, ಆಯಿಲ್ ಹಾಕ್ತಿದ್ದೀನಿ ಮತ್ತು ಎರಡನೇ ಸೈಡೂ. ಇದು ಸ್ಮೂತಾಗಿ ಫ್ಲಫಿಯಾಗಿ ಇರುತ್ತೆ. ಹಾಗೆ ಇದು ಎಕ್ಸ್ಟ್ರಾ ಬ್ಯಾಟರ್ ಮಿಗ್ಲಿರೋ ಅಂಥ ಬ್ಯಾಟರ್ಗಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಮಾಡಿ ನಾಳೆ ಮಿಗ್ಲಿರೋ ಅಂಥ ಬ್ಯಾಟರ್ಗೆ. ಇಷ್ಟ ಆಗಿತ್ತು ಇವತ್ತಿನ ನನ್ನ ವಿಡಿಯೋ. ಇಷ್ಟ ಆದರೂ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಒಂದ್ಸಲ ಟ್ರೈ ಮಾಡಿ ನೋಡಿ ರುಚಿಕರವಾದ ಸೆಟ್ ದೋಸೆನ.